ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀ ವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಲ್ಲೋಕ ಕೃಪಾಲು ಶ್ರೀ ಬ್ರಹ್ಮರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ತಥಾ ಅಶೇಷ ದೇವತಾ ಪ್ರಾರ್ಥನಾಂ ಹಾರವತ್ ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛಯಾ ಕರ್ಮಭುವಿ ಅವತೀರ್ಣಾನಾಂ ತಥಾ ಅವತೀರ್ಯ ಸಕಲ ಸಚ್ಚಾಸ್ತ್ರಕರ್ತೃಣಾಂ ಸರ್ವದುರ್ಮತಭಂಜಕಾನಾಂ ಅನಾದಿತಃ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ. ನಮ್ಮ ಪ್ರಾತಃಸಂಕಲ್ಪಗದ್ಯ ಗದ್ಯ ಪ್ರವಚನದಲ್ಲಿ ರಾಯರು ಮಧ್ವಾಚಾರ್ಯರನ್ನ ಸಕಲ ಸಚ್ಚಾಸ್ತ್ರಕರ್ತೃಗಳು ಅಂತ ಹೇಳಿದ್ದಾರೆ. ಆಚಾರ್ಯರು ಸಕಲ ಸಚ್ಚಾಸ್ತ್ರಕರ್ತೃಗಳು ಎಂಬ ವಿಷಯವನ್ನು ನಾವು ಪರಿಚಯ ಮಾಡಿಕೊಳ್ತಾ, ಆಚಾರ್ಯರು ಮೂವತ್ತೇಳು ಗ್ರಂಥಗಳನ್ನು ಬರೆದಿದ್ದಾರೆ. ಅವು ಸರ್ವಮೂಲ ಗ್ರಂಥಗಳು. ಅವುಗಳಲ್ಲಿ ಸ್ತೋತ್ರ ಗ್ರಂಥಗಳು ಮತ್ತು ಸದಾಚಾರ ಗ್ರಂಥಗಳು, ಸೂತ್ರ ಪ್ರಸ್ಥಾನ, ಉಪನಿಷತ್ ಪ್ರಸ್ಥಾನ, ಪುರಾಣ ಪ್ರಸ್ಥಾನ, ಗೀತಾ ಪ್ರಸ್ಥಾನ, ಈ ರೀತಿಯಾಗಿ ಭಾಗಗಳಾಗಿ ನಾವು ಗ್ರಂಥಗಳ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಳ್ತಾ ಬಂದಿದ್ದೇವೆ. ಈಗ ಕೊನೆಯ ಭಾಗ ಸೂತ್ರ ಪ್ರಸ್ಥಾನ. ಸೂತ್ರಗಳಿಗೆ ನಮಗೆ ಶಾಸ್ತ್ರ ಭಾಷೆಯಲ್ಲಿ ಸೂತ್ರ ಅಂತ ಹೇಳಿದರೆ ಬ್ರಹ್ಮಸೂತ್ರಗಳಲ್ಲದೇ ಅರ್ಥ. ಬೇರೆ ಸೂತ್ರಗಳಾದರೆ ಪಾಣಿನಿ ಸೂತ್ರ ಅಂತ ವಿಶೇಷಣ ಜೊತೆಗೆ ಹೇಳ್ತೇವೆ. ವಿಶೇಷಣರಹಿತವಾಗಿ ಸೂತ್ರ ಅಂತ ಹೇಳಿದರೆ ಬ್ರಹ್ಮಸೂತ್ರಗಳೆಂದೇ ಅರ್ಥ. ಆಚಾರ್ಯರು ಅಂತ ಹೇಳಿದರೆ ಮಧ್ವಾಚಾರ್ಯರೇ ಅರ್ಥ. ಬೇರೆ ಆಚಾರ್ಯರಾದರೆ ಹೆಸರಿಟ್ಟು ಹೇಳ್ತೇವೆ. ಹಾಗೆ ಸೂತ್ರಗಳು ಅಂತ ಹೇಳಿದರೆ ಬ್ರಹ್ಮಸೂತ್ರಗಳು. ಬ್ರಹ್ಮಸೂತ್ರಗಳು ವೇದವ್ಯಾಸ ದೇವರು ಬರೆದರು. ಇವುಗಳಿಗೆ ಬ್ರಹ್ಮಮೀಮಾಂಸಾ ಶಾಸ್ತ್ರ ಅಂತ ಅರ್ಥ. ಭಗವಾನ್ ವೇದವ್ಯಾಸ ದೇವರು ಸತ್ಯವತಿ ಪರಾಶರರಿಗೆ ಕೃಷ್ಣದ್ವೈಪಾಯನರಾಗಿ ಅವತಾರವನ್ನು ಮಾಡಿ ಅನಂತವಾಗಿ ರಾಶೀಭೂತವಾಗಿರುವ ವೇದಗಳನ್ನು ವಿಭಾಗ ಮಾಡಿ ವೇದವ್ಯಾಸರಾದರು. ವೇದಗಳನ್ನು ವಿಭಾಗ ಮಾಡಿದ ಮೇಲೆ ವೇದಾರ್ಥ ನಿರ್ಣಾಯಕವಾಗಿ ಬ್ರಹ್ಮಮೀಮಾಂಸಾ ಶಾಸ್ತ್ರವನ್ನು ರಚನೆ ಮಾಡಿದರು. ಇಲ್ಲಿ ಬ್ರಹ್ಮ ಅಂದರೆ ವೇದ ಅಥವಾ ಸರ್ವ ವೇದಗಳ ಮುಖ್ಯ ತಾತ್ಪರ್ಯನಾದ ಪರಬ್ರಹ್ಮ ಅಂತ ಅರ್ಥ. ವೇದಾರ್ಥವನ್ನು ಹಾಗೂ ಪರಬ್ರಹ್ಮನ ಸ್ವರೂಪವನ್ನು ನಿರ್ಣಯಿಸುವುದಕ್ಕೆ ರಚನೆ ಮಾಡಿದ್ದೇ ರಚಿಸ್ ರಚಿತವಾದದ್ದೇ ಬ್ರಹ್ಮಮೀಮಾಂಸಾ ಶಾಸ್ತ್ರ. ಇದು ಸರ್ವಶಾಸ್ತ್ರ ನಿರ್ಣಾಯಕವಾಗಿದೆ. ಯಾವುದೇ ಶಾಸ್ತ್ರದ ಯಥಾರ್ಥ ಸ್ವರೂಪವನ್ನು ತಿಳಿಯಬೇಕು ಎಂದರೆ ಬ್ರಹ್ಮಮೀಮಾಂಸಾ ಶಾಸ್ತ್ರವನ್ನೇ ಅವಲಂಬಿಸಬೇಕು. ಈ ಬ್ರಹ್ಮಮೀಮಾಂಸಾ ಶಾಸ್ತ್ರಕ್ಕಿಂತ ಶ್ರೇಷ್ಠವಾದ ನಿರ್ಣಾಯಕ ಶಾಸ್ತ್ರ ಬೇರೆ ಇನ್ನೊಂದಿಲ್ಲ.
ಬ್ರಹ್ಮಮೀಮಾಂಸಾ ಶಾಸ್ತ್ರವು ವೇದಾರ್ಥ ನಿರ್ಣಾಯಕವಾದ ನ್ಯಾಯ ಮತ್ತು ದೃಷ್ಟಾಂತಗಳಿಂದ ಕೂಡಿಕೊಂಡಿರುವ ಅನೇಕ ಸೂತ್ರಗಳಿಂದ ಇರುತ್ತೆ. ಆದ್ದರಿಂದ ಈ ಶಾಸ್ತ್ರವು ಬ್ರಹ್ಮಸೂತ್ರಗಳು ಎಂಬ ಹೆಸರಿನಿಂದ ಕೂಡ ಪ್ರಸಿದ್ಧವಾಗಿದೆ. ಸೂತ್ರಗಳಿರುತ್ತೆ. ಸೂತ್ರ ಅಂತ ಹೇಳಿದರೆ ನಮ್ಮ ಭಾ ನಮಗೆ ಅರ್ಥ ಆಗುವ ಭಾಷೆಯಾದರೆ ಫಾರ್ಮುಲಾ ಅಂತ ಕರಿತೇವೆ. ಮ್ಯಾಥಮ್ಯಾಟಿಕ್ಸ್ ಒಳಗೆ ಗಣಿತಶಾಸ್ತ್ರದಲ್ಲಿ ಎ ಸ್ಕ್ವೇರ್ ಬಿ ಸ್ಕ್ವೇರ್ ಅಂತಲೇ ಹೇಳ್ತಾರೆ. ರಸಾಯನಶಾಸ್ತ್ರದಲ್ಲಿ ಹೆಚ್ ಟು ಓ ಅಂತೆಲ್ಲ ಹೇಳ್ತಾರೆ. ಹೀಗೆ ಲೌಕಿಕ ಶಾಸ್ತ್ರಗಳಲ್ಲಿ ಒಂದು ಸೂತ್ರವನ್ನು, ಫಾರ್ಮುಲಾನ್ನು ಕೊಟ್ಟು ಅದನ್ನು ಡಿಕೋಡ್ ಮಾಡು ಅಂತ ಹೇಳಿದಾಗ ನಾವು ಪುಟಗಳ ಪುಟಗಳ ಬರೆದು ಕೊನೆಗೆ ಈ ಫಾರ್ಮುಲಾದ ಅರ್ಥ ಇದು ಅಂತ, ಸಾರವಿದು ಅಂತ ಹೇಳ್ತೇವೆ. ಆದರೆ ಶಾಸ್ತ್ರದ ಭಾಷೆಯಲ್ಲಿ ಸೂತ್ರ ಅಂದರೆ ಏನು, ಸೂತ್ರದ ಲಕ್ಷಣ ಏನು ಅಂತ ಶಾಸ್ತ್ರಜ್ಞರು ಹೇಳ್ತಾರೆ. ಅಲ್ಪಾಕ್ಷರಮಸಂದಿಗ್ಧಂ ಸಾರವತ್ ವಿಶ್ವತೋಮುಖಂ ಅಸ್ತೋಭಮನವದ್ಯಂಚ ಸೂತ್ರಂ ಸೂತ್ರವಿದೋ ವಿದುಹು. ಸೂತ್ರ ಅಂದರೆ ಈ ಲಕ್ಷಣಗಳಿರಬೇಕು, ಅಲ್ಪಾಕ್ಷರಗಳಿರಬೇಕು, ಸಾರವತ್ತಾಗಿರಬೇಕು, ವಿಶ್ವತೋಮುಖ ಅರ್ಥವಿರಬೇಕು, ವ್ಯರ್ಥಾಕ್ಷರಗಳಿರಬಾರದು, ಅಪಶಬ್ದಗಳಿರಬಾರದು. ಇನ್ನು ವಿವರಿಸಿ ಹೇಳೋದಾದರೆ ಸೂತ್ರ ಸೂತ್ರದ ಲಕ್ಷಣ ಏನು ಅಂದರೆ ಅತ್ಯಂತ ಕಡಿಮೆ ಅಕ್ಷರಗಳಿರಬೇಕು, ಅತ್ಯಂತ ವ್ಯಾಪಕವಾದ ಅರ್ಥವು ಹೊಂದಿರಬೇಕು, ಸೂತ್ರದಲ್ಲಿ ಯಾವ ಒಂದು ಅಕ್ಷರವೂ ವ್ಯರ್ಥವಾಗಿರಬಾರದು, ಸ್ಫುಟವಾದ ಅರ್ಥವನ್ನು ಕೂಡಿರಬೇಕು ಶಬ್ದಗಳು, ಅಕ್ಷರಗಳು, ಪದಗಳು. ಅವುಗಳಲ್ಲಿ ಪರಸ್ಪರ ವಿರೋಧ ಇರಬಾರದು ಅಥವಾ ಯಾವುದೇ ದೋಷ ಇರಬಾರದು. ವಿಷಯ ವಾಕ್ಯಗಳ ಅರ್ಥವನ್ನು ಯಾವುದೇ ಸಂಶಯಕ್ಕೆ ಅವಕಾಶವಿಲ್ಲದೆ ಇರುವ ರೀತಿಯಲ್ಲಿ ನಿರ್ಣಯ ಮಾಡಿ ಕೊಡಬೇಕು. ಈ ರೀತಿಯಾಗಿ ಅಕ್ಷರ ಅಥವಾ ಪದಗಳ ಜೋಡಣೆಯಿಂದ ಕೂಡಿರುವುದೇ ಸೂತ್ರ ಅಂತ ಹೇಳ್ತಾ ಇದು ಸೂತ್ರದ ಲಕ್ಷಣ ಅಂತ ಹೇಳ್ತಾರೆ. ಇನ್ನು ಬ್ರಹ್ಮಮೀಮಾಂಸಾ ಶಾಸ್ತ್ರದಲ್ಲಿ ಐದು ನೂರ ಅರವತ್ನಾಲ್ಕು ಸೂತ್ರಗಳಿವೆ, ನಾಲ್ಕು ಅಧ್ಯಾಯಗಳಿವೆ. ಒಂದೊಂದು ಅಧ್ಯಾಯಕ್ಕೆ ನಾಲ್ಕು ಪಾದಗಳಿದೆ. ಒಂದೊಂದು ಪಾದದಲ್ಲೂ ಅಧಿಕರಣಗಳು, ಸೂತ್ರಗಳು ಇವೆ. ಒಟ್ಟು ಬ್ರಹ್ಮಮೀಮಾಂಸಾ ಶಾಸ್ತ್ರದಲ್ಲಿ ಎರಡು ನೂರ ಇಪ್ಪತ್ತೆರಡು ಅಧಿಕರಣಗಳು, ಐದು ನೂರ ಅರವತ್ನಾಲ್ಕು ಸೂತ್ರಗಳಿದೆ. ನಾಲ್ಕು ಅಧ್ಯಾಯ, ಅವು ಸಮನ್ವಯಾಧ್ಯಾಯ, ಅವಿರೋಧಾಧ್ಯಾಯ, ಸಾಧನಾಧ್ಯಾಯ, ಫಲಾಧ್ಯಾಯ. ಸಮನ್ವಯಾಧ್ಯಾಯದಲ್ಲಿ ನಲವತ್ತು ಅಧಿಕರಣಗಳು, ನೂರ ಮೂವತ್ತೈದು ಸೂತ್ರಗಳು, ನಾಲ್ಕು ಪಾದಗಳು. ಅನ್ಯತ್ ಅನ್ಯತ್ರ ಪ್ರಸಿದ್ಧ ನಾಮಾತ್ಮಕ ಶಬ್ದ ಸಮನ್ವಯ ಪಾದ, ಅನ್ಯತ್ರ ಪ್ರಸಿದ್ಧ ಲಿಂಗಾತ್ಮಕ ಶಬ್ದ ಸಮನ್ವಯ ಪಾದ, ಉಭಯತ್ರ ಪ್ರಸಿದ್ಧ ನಾಮಲಿಂಗಾತ್ಮಕ ಶಬ್ದ ಸಮನ್ವಯ ಪಾದ, ಅನ್ಯತ್ರೈವ ಪ್ರಸಿದ್ಧ ನಾಮಲಿಂಗಾತ್ಮಕ ಶಬ್ದ ಸಮನ್ವಯ ಪಾದ. ಅವಿರೋಧಾಧ್ಯಾಯದಲ್ಲಿ ಐವತ್ತೈದು ಅಧಿಕರಣಗಳು, ನೂರ ಐವತ್ತೊಂಬತ್ತು ಸೂತ್ರಗಳು, ನಾಲ್ಕು ಪಾದಗಳು. ಯುಕ್ತಿಪಾದ, ಸಮಯಪಾದ, ಪರಸ್ಪರ ಶ್ರುತ್ಯ ಅವಿರೋಧ ಪಾದ, ನ್ಯಾಯೋಪೇತ ಶ್ರುತ್ಯ ವಿರೋಧ ಪಾದ. ಸಾಧನಾಧ್ಯಾಯದಲ್ಲಿ ತೊಂಬತ್ಮೂರು ಅಧಿಕರಣಗಳು, ನೂರ ತೊಂಬತ್ತು ಸೂತ್ರಗಳು, ನಾಲ್ಕು ಪಾದಗಳು. ವೈರಾಗ್ಯಪಾದ, ಭಕ್ತಿಪಾದ, ಉಪಾಸನಾಪಾದ, ಜ್ಞಾನಪಾದ. ಫಲಾಧ್ಯಾಯದಲ್ಲಿ ಮೂವತ್ತೈದು ಅಧಿಕರಣಗಳು, ಎಂಬತ್ತು ಸೂತ್ರಗಳು, ನಾಲ್ಕು ಪಾದಗಳು. ಕರ್ಮಕ್ಷಯಪಾದ, ಉತ್ಕ್ರಾಂತಿಪಾದ, ಮಾರ್ಗಪಾದ, ಭೋಗ ಪಾದ. ಇನ್ನು ಅಧಿಕರಣ ಅಂದರೆ ಏನು, ಅಧಿಕರಣದ ಲಕ್ಷಣ ಏನು ಅಂತ ಹೇಳ್ತಾರೆ. ವಿಷಯೋ ವಿಷಯಶ್ಚೈವ ಪೂರ್ವಪಕ್ಷಸ್ತತೋತ್ತರಂ ಪ್ರಯೋಜನಂಚ ಪಂಚೈತಾನ್ ಪ್ರಾಂಚೋ ಅಧಿಕರಣಂ ವಿದುಹು ಅಂತ ಹೇಳ್ತಾರೆ. ಅಧಿಕರಣವು ಐದು ಅಂಗಗಳಿಂದ ಕೂಡಿರಬೇಕು. ಒಂದು, ವಿಚಾರ ಮಾಡಬೇಕಾದಂತಹ ಮುಖ್ಯಾಂಶ ಇಲ್ಲ ವಿಷಯ. ವಿಷಯ ನಿರ್ಣಯದಲ್ಲಿ ನಿರ್ಣಯದಲ್ಲಿ ಬರುವಂತಹ ಸಂಶಯ, ಹೀಗೋ ಹಾಗೋ ಎಂಬ ಅನಿರ್ಣಾಯಕವಾದ ಸ್ಥಿತಿ. ಮೂರು, ಪೂರ್ವಪಕ್ಷ ಅಂದರೆ ಮೇಲ್ನೋಟಕ್ಕೆ ಸರಿ ಅಂತ ಕಂಡು ಬರುತ್ತೆ, ಆದರೆ ಅದು ಸಿದ್ಧಾಂತಕ್ಕೆ ವಿರೋಧವಾಗಿರುತ್ತೆ, ದಾರಿ ತಪ್ಪಿಸುವ ವಾದ ಸರಣಿ ಅಥವಾ ಪ್ರತಿವಾದಿಯಿಂದ ಬರುವಂಥ ಆಕ್ಷೇಪ ಪೂರ್ವಪಕ್ಷ. ನಾಲ್ಕು, ಪೂರ್ವ ಪಕ್ಷಗಳ ವಾದ ಸರಣಿಯನ್ನು ಬುಡಮಟ್ಟವಾಗಿ ಬುಡಮೇಲು ಮಾಡಿ ಅದರ ತಪ್ಪುಗಳನ್ನು ಎತ್ತಿ ತೋರಿಸಿ ಪ್ರಮಾಣ ಸಹಿತ ಯುಕ್ತಿಗಳಿಂದ ಖಂಡನೆ ಮಾಡಿ ಇದಮಿತ್ತಂ ಇದು ಎಂದು ನಿರ್ಣಯ ಮಾಡುವ ಸಿದ್ಧಾಂತ ರೂಪವಾದ ಉತ್ತರ ಪಕ್ಷ. ಈ ನಾಲ್ಕರಿಂದ ಸಿದ್ಧವಾಗುವ ಅರ್ಥವೇ ಪ್ರಯೋಜನ. ಈ ರೀತಿಯಾಗಿ ಅಧಿಕರಣ ಅಧಿಕರಣದ ಲಕ್ಷಣ ಏನು ಅಂದರೆ ವಿಷಯ, ವಿಷಯ, ಸಂಶಯ, ಪೂರ್ವಪಕ್ಷ, ಉತ್ತರ ಪಕ್ಷ ಮತ್ತು ಪ್ರಯೋಜನಗಳೆಂಬ ಐದು ಅಂಗಗಳಿರಬೇಕು ಅಧಿಕರಣಕ್ಕೆ. ಹೀಗೆ ಬ್ರಹ್ಮಮೀಮಾಂಸಾ ಶಾಸ್ತ್ರ ನಾಲ್ಕು ಅಧ್ಯಾಯಗಳಿಂದ ಕೂಡಿಕೊಂಡಿದೆ. ಈ ಬ್ರಹ್ಮಮೀಮಾಂಸಾ ಶಾಸ್ತ್ರಕ್ಕೆ ಅಥವಾ ಬ್ರಹ್ಮಸೂತ್ರಗಳಿಗೆ ಮಧ್ವಾಚಾರ್ಯರು ಭಾಷ್ಯವನ್ನು ಒಂದಲ್ಲ ನಾಲ್ಕು ಬರೆದಿದ್ದಾರೆ. ಒಂದು ಭಾಷ್ಯ, ಅಣುಭಾಷ್ಯ, ಅನುವ್ಯಾಖ್ಯಾನ, ನ್ಯಾಯ ವಿವರಣ ಎಂಬುವಂತಹ ನಾಲ್ಕು ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ. ಬರೆದು ನಮಗೆ ಆ ಬ್ರಹ್ಮಸೂತ್ರಗಳ ಸರಿಯಾದ ಅರ್ಥವನ್ನು ತಿಳಿಸಿಕೊಟ್ಟಿದ್ದಾರೆ. ಆಚಾರ್ಯರ ಬ್ರಹ್ಮಸೂತ್ರಗಳ ಮೇಲೆ ಬರೆದಿರುವ ವ್ಯಾಖ್ಯಾನ ಗ್ರಂಥಗಳ ಸಂಕ್ಷಿಪ್ತ ಪರಿಚಯ ಮಾಡುವುದಕ್ಕೆ ಮುನ್ನ ಬ್ರಹ್ಮಸೂತ್ರ ಅಂದರೆ ಏನು, ಬ್ರಹ್ಮ ಮೀಮಾಂಸಾಶಾಸ್ತ್ರ ಅಂದರೆ ಏನು ಎಂಬುವ ಅತಿ ಸಂಕ್ಷಿಪ್ತ ಪರಿಚಯ ಇವತ್ತು ಮಾಡಿದ್ದಾಗಿದೆ. ನಾಳೆ ಭಾಷ್ಯ ಅಂದರೆ ಏನು, ಆಚಾರ್ಯರು ನಾಲ್ಕು ಭಾಷ್ಯಗಳನ್ನು ಬರೆದಿದ್ದು ಆ ನಾಲ್ಕು ಭಾಷ್ಯಗಳ ಸಂಕ್ಷಿಪ್ತ ಪರಿಚಯವನ್ನು ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.